ತರ್ರಿ ಆಂಟಿಯರ, ನಾನು ಬರ್ತೇನೆ ತಡಿ. ಯವ್ವ, ಏನ್ ಬೇವ ಇದೆಲ್ಲ ಕೂಡಿ ಅಂತದ. ಇನ್ನೂ ಒಂದಿಟ್ಟು ಆರಾಮರ ಇದ್ದಾರ ಆದ್ರ ಮತ್ತೆ 7, 7:30 ಮಟ್ಟ ಬಕ್ಕೊಳಕರ ಬಿಡ್ತಿಲ್ಲ ನನ್ನ. ಅಡ್ಗಿ ಪಡ್ಗಿಗೆ ಅಷ್ಟ ಒಂದಿಟ್ಟು ಹೆಚ್ಚು ಕೊಟ್ಟೆ ಆದ್ರೆ ಒಗ್ಗರಣೆ ಹಾಕ್ತಿಲ್ಲ. ಆಕಿ ಕೆಲಸದಕ್ಕೆ ಒಂದು ವಾರದ ಮಟ್ಟಿಗೆ ಅಷ್ಟ ರಜೆ ಅಂದಿದ್ಲ. ನಿನ್ನ ಸಸಿ ಹಾಳು ಸಸಿ ಬಂದ ಪರ್ಮನೆಂಟ್ ಆಗಿ ನನ್ನ ಮುಂಜಾನಿಂದ ಸಂಜೆ ಮಟ್ಟ ಪುರ್ಸತ್ತಿಲ್ಲಾರ್ದಂಗೆ ಕೆಲಸ ಮಾಡಕ ಹಚ್ಚಿಲ್ಲಲ್ವೇವ. ಯವ್ವ ಯವ್ವ, ನಂಗೆ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಇಲ್ಲಿ ಇರಕ್ ಆಗುದಿಲ್ಲ ಬೇ. ಯವ್ವ, ನನಗರ ಏನ್ ಗೊತ್ತ ಹಿಂಗಕ್ಕಿತ್ತಂತಂದು. ಇದ್ರ ಮಾರಿ ಹಾಳಾಗ್ಲಿ, ನಾ ಏನೋ ಯಾವ್ದೋ ಕಾಲ್ದಾಗ ಕುಂದಿರ್ಸ್ಕೊಂಡು ಬುದ್ಧಿ ಮಾತು ಹೇಳಿದ್ದ ತಿರ್ಗಿಸಿ ಮುರುಗಿಸಿ ತಿರ್ಗಿಸಿ ಮುರುಗಿಸಿ ಈಕಿ ನನ್ನ ಕುತ್ತಿಗೆಗೆ ಹಗ್ಗ ಹಾಕಿ ಉರ್ಲಕ್ಕ ಅನ್ನೋದು ಏನು ಗೊತ್ತಾಗ್ತಿಲ್ಲ ನನಗೆ. ಈಕಿ ಏನೋ ಹಂಗಾರ ಒಂದಿಟ್ಟು ಚಲೋ ಮನಿ ಐತಿ, ಒಂದಿಟ್ಟು ಬ್ಯಾಸರಾಗಿದ್ದು ಉಳ್ಕೊಂಡ ಬಿಡು ಅಂತ ನಾ ಮಾಡೇನಿ. ಆದ್ರೆ ಈಕಿ ಮನಸ್ನ್ಯಾಗ ಇಷ್ಟು ಈಸಾಕ್ ಕಕ್ಸಾಕತ್ತಾಳ ಅಂತ ಅನ್ನೋದು ನನಗೆ ಹೆಂಗ್ ಗೊತ್ತಾಗ್ಬೇಕು? ಅಡಿ ಬಿಟ್ಟಿನ ಆಕಿನ ಇಲ್ಲೇ ಇಟ್ಟೆ ಅಂದ್ರೆ ನನ್ನ ಊರು ಹುಂಟಿಂಟ್ಲೆ ನಿಗಚ ಹಾಕ್ತಾಳ. ಆಕಿನ ಮೊದಲು ಜಾಗ ಬಿಡ್ಸಾಕ್ ಪ್ರಯತ್ನ ಮಾಡ್ತಾನಂತ. ಶಿವಪ್ಪಗೆ ಫೋನ್ ಹಚ್ತಾನಂತ. ಶಿವಪ್ಪ ಫೋನ್ ಹಚ್ಚಿ ಆಕಿನ ಕರ್ಕೊಂಡು ಹೋಗಂತ ಹೇಳ್ತಾನಂತ. ಮೊದಲು ಆ ಕೆಲಸ ಮಾಡಿ ಸಾಯಾಕಿನ, ಇಲ್ಲಾಂದ್ರೆ ನೀವ್ ಒಬ್ಬೇಕೆಲ್ಲ ನನ್ನ ಸಾಯಿ ಹೊಡೆದ ಹೊಕ್ಕಾಳಕಿ. ಯವ್ವ, ಮೊದಲು ಶಿವಣ್ಣಗೆ ಫೋನ್ ಹಚ್ಚಿ ವೈನಿನ್ ಕರ್ಸ್ಕೊಂತ ಹೇಳಿ. ತಂಗ್ಯಮ್ಮ, ಯವ್ವ, ನೀ ಏನ್ ದೇವ್ರು ಬಂದಂಗೆ ಬಂದೆ ಯವ್ವ. ಇಲ್ಲ ಅಂದಿದ್ರ ನನ್ನ ಮಾತಿಗೆ ಕ್ಯಾರೇ ಅಂತಿದ್ದಿಲ್ಲ ನೋಡಕ್ಯವ್ವ. ಏನ ಇಬ್ರು ತಾಯಿ ಮಗಳು ಇಲ್ಲಡ ಹೆಂಗ್ ಕುಂತಿದ್ರು ನೀ ಹೇಳೋ ಮುಂದೆ ಮಾಡಿದ ಹಲ್ಕಟ್ಗಿರಿನ ಯಾವಾರ ಹಂಗೈತಿ ತೀರ. ಇಲ್ಲಡ, ನಾನು ಒಂದಿಟ್ಟು ಜೋರ್ ಇದ್ದೇನೆ ಇಲ್ಲ ಅನ್ನೋದಿಲ್ಲ, ಆದ್ರೆ ತೀರ ನಿಮ್ಮ ಅತ್ತಿ ಅಷ್ಟು ನಿಕ್ಕರಿಮಿಲ್ಲ ಯವ್ವ. ನಾನು ಮುಂಜಾನಿಂದ ಸಂಜೆ ಮಟ್ಟ ಹಾರೆ ಕತ್ತಿ ಹಾರೆ ದುಡಿಸ್ಕೊಳ್ಳೋದು ನನಗೆ ಗೊತ್ತಾ ಇಲ್ಲ ಹೇಳ್ಬೇಕಂದ್ರ. ನನ್ನ ಸಸಿ ನನ್ನ ಕೂಡಿ ಇರ್ಲಿ ಒಂದ್ 2-3 ತಿಂಗಳು ಅತ್ತಿ ಮಾವನ್ ರುಚಿ ನೋಡ್ಲಿ ಅನ್ನೋದಷ್ಟೇ ಇತ್ತು. ಏನ ನಾ ಏನಕ್ಕೆ ಇಲ್ಲೇ ಗೂಡ್ ಹಾಕೊಂಡು ಇಲ್ಲೇ ಕುಂದ್ರು ಅಂತದ್ ಏನ್ ನನಗೇನು ಇದ್ದಿದ್ದಿಲ್ಲ ಅಷ್ಟಕ್ಕೂ. ಅಲ್ಲ, ಎಷ್ಟಿದ್ದಾರ ನೋಡಿ ಇಬ್ರು ಎಷ್ಟಿದ್ದಾರ. ತನ್ನ ಮಗಳಾದ್ರ ಅತ್ತಿ ಮಾವನ ಕೈಯಾಗ ನೂರಿಬಾರ್ದು, ಆರಾಮ ಚಂದಾಗಿರ್ಬೇಕು. ಅದ ತನ್ನ ಸಸ್ಯಾರಾದ್ರ ಕತ್ತಿ ದುಡಿಮೆ ಮಾಡಿಸ್ಬೇಕು. ಇಲ್ಲರ್ ತಂಗಿ, ಇಲ್ಲಡ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ. ಆಕಿಗೆ ಪಾಠ ಕಲ್ಸಾಕರ ಆಕಿನ ಅವ್ರ ಅವನ ಮುಂದನ ಆಕಿನ ದುಡಿಸ್ತಾನ ನಾನು. ಹಾ, ದೇವ್ರು ನನಗೊಂದಿಟ್ಟು ಚೀಮಾರ್ಗೇಡ್ ಹಾಕಿದ್ರು ಚಿಂತಿಲ್ಲ, ಗೊತ್ತಾಗ್ಬೇಕು ಅವ್ರಿಗೆ. ಮಂದಿ ಮಕ್ಕಳನ್ನ, ಮಂದಿ ಮಕ್ಕಳು ಮನಿಗೆ ಸಸ್ಯಾರಾಗಿ ಬಂದಾಗ ಅವ್ರು ಹೆಂಗ ದುಡಿಸ್ಕೊಂಡ್ರೆ ಹೆಂಗ ನೋವು ಆಕತ್ ಅನ್ನೋದು ಆಕಿಗೂ ಒಂದಿಟ್ಟು ನಿಮ್ಮ ಅತ್ತಿಗೂ ಒಂದಿಟ್ಟು ಬುದ್ಧಿ ಭೇಟಿ ಆಗ್ಬೇಕು. ಅಯ್ಯಯ್ಯ ಆಂಟಿಯರ, ನಾ ಇನ್ನೂ ಬೇಕ್ರಿ. ಸುಳ್ಳು ಅನ್ನಕೇನೈತ್ರಿ, ಕರೆ ಅನ್ನಕೇನೈತಿ, ಇದ್ದಿದ್ದಂಗ ಹೇಳ್ಬಿಡ್ತಾನ್ರಿ ನಾನು. ನಾ ಇನ್ನೂ ಒಂದು ಪತ್ತಿಗೆ ಇವ್ರಿಗೆ ಆಗಾಗ ಆಗಾಗ ಒಂದು ಈಟ ಬಿಸಿ ಮುಟ್ಟಿಸ್ತಿರ್ತಾನ್ರಿ. ಆದ್ರ ಮೊನ್ನೆ ಬಂದಿದ್ಲಲ್ರಿ ನಮ್ಮ ಅಕ್ಕ ಪಾಪ, ಆಕಿನ ಇಬ್ರು ಕೂಡಿ ಇವ್ರು ಹುರಿದು ಹುರಿದು ಮುಕ್ಕಿ ಬಿಟ್ರಿ. ಮುಕ್ತಾರ ಬಿಡುವ ಇವ್ರು. ಆ ಹುಡುಗಿ ನೋಡಿದ್ರೆ ನನಗೆ ಗೊತ್ತಾತು ಪಾಪ.
ಮುಚ್ಚಿದ ಹಲ್ಲು ಮುಗಿದ ಬಾಯಿ, ಒಂದೀಟರ ಮನಿ ಗುಟ್ಟು ಒಟ್ಟ ಬಿಟ್ಟು ಕೊಡ್ಲಿಲ್ಲಕಿ. ಅಷ್ಟ್ರ ಮಗ ತಿಳ್ಕೊಂಡೆ ನಾನು ಹುಡುಗಿ ಭಾಳ ಚಲೋ ಐತಂತಂದು. ಚಲೋನ ಅದಾಳ್ರಿ ಆಕಿ. ಇವ್ರ ಹಲ್ಕಟ್ಗೇರಿ ಯಾವಾರಕ್ಕ ತಲಿ ಕೆಟ್ಟು ನಮ್ಮ ಮಾವನ ಇವ್ರು ಕೊಡು ಕಾಟಕ್ಕ ಸಿಟ್ಟು ಬಂದು ಆಕಿನ್ ಕರ್ಕೊಂಡ್ ಬ್ಯಾರೆ ಮನಿ ಮಾಡಿದಾರಿ. ಹಿಂಗೈತನ ಇದು ಹಕ್ಕಿಕತಿ ಹಂಗಾರ? ಗೊತ್ತಾಲ್ ತಡಿ ಈಗ. ಏನ ಮಂದಿ ಮನಿ ಹೆಣ್ಮಕ್ಳನ್ನ ಕತ್ತಿ ಕತ್ತಿ ಕತ್ತೆ ದುಡಿಸ್ಕೊಳ್ಳೋದು ತಮ್ಮ ಮಕ್ಕಳಿಗೆ ಅದು ಬಂದ್ರೆ ಹೆಂಗಾಕತ್ತೆ ಅನ್ನೋದು ಒಂದಿಟ್ಟು ಬಿಸಿ ಬೆಟ್ಟ ಆಲಿ. ಆಂಟಿ, ಈಗ ಇಷ್ಟೆಲ್ಲ ಆತಲ್ರಿ, ಇನ್ನು 10 ನಿಮಿಷ ನನ್ನ ಇಲ್ಲಿ ನಿಂದ್ರಿಸ್ಕೊಡಂಗಿಲ್ರಿ ಅವ್ರು. ಆಗ್ಲೇ ಅವ್ರ ಮಗಗ್ ಫೋನ್ ಹಚ್ಚಿ ನಮ್ಮ ಮನೆಯವ್ರು ಬಂದ ಬಿಡ್ತಾರ್ರಿ ಕರ್ಕೊಂಡು ಹೋಗಾಕ. ಇದ್ದಿದ್ದೊಂದು ಇಲ್ಲದೊಂದು ಏನಾರ ಹೇಳಿ ನಮ್ಮ ಮನೆಯವರು ಅಷ್ಟಾಗಿ ಇತ್ತಾಗ ನನ್ನ ಪರನೂ ಅಲ್ರಿ, ಇತ್ತಾಗ ಅವ್ರ ಪರನೂ ಅಲ್ರಿ. ಆರಕ್ಕೆ ಅದ್ನ್ಯಾಡಿ ಮೂರಕ್ಕೆ ಪರ್ಸೆಂಟ್ ಅನ್ನೋಂಗ ನನ್ನೂ ಬೈತಾರ, ಅವ್ರನ್ನೂ ಬೈತಾರ. ಏನ್ರಿ ಜೀವನ ಹಂಗ ಒಟ್ಟು ನಂದು ಹೊಂಟೈತಿ, ಹೊಂಟ್ ಬಿಟ್ಟೈತಿ. ಈಗ ಬೇಕಾರ್ ನೋಡ್ರಿ, ಈಗ ತಾಯಿ ಮಗಳು ಕೂಡಿ ರೂಮ್ನ್ಯಾಗ ಕುಚ್ಚು ಕುಚ್ಚು ಮಾಡಿ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ನಮ್ಮ ಮನೆಯವ್ರು ನಾನು ಕರ್ಕೊಂಡು ಹೋಗಾಕ ಬರ್ಲಿಲ್ಲ ಅಂದ್ರೆ ಕೇಳ್ರಿ ನೀವು. ಅಯ್ಯಕ್ಕ, ನೀ ತಲೆ ಕೆಡ್ಸ್ಕೋಕ್ ಹೋಗ್ಬೇಡ. ನೀ ಅಂದ್ರೆ ಬೇರೆ ಇಲ್ಲ, ನಮ್ಮ ಅಕ್ಕ ಅಂದ್ರೆ ಬೇರೆ ಇಲ್ಲ. ನೀ ನಮಗಿಷ್ಟೆಲ್ಲ ಸಹಾಯ ಮಾಡಕತ್ತಿ ಅಂದ್ರೆ, ನೀನು 4 ದಿವಸ ಅಲ್ಲಿ ಅಷ್ಟು ಕತ್ತಿ ಹಾರೆ ಮಾಡಿದಿ, ತವ್ರ ಮನಿಗೂ ಕಳ್ಸೋದಿಲ್ಲ ಅಂತಿದಿ. 4 ದಿವಸ ಬಂದಿದಿ, ಆರಾಮಿರು ಆರಾಮಿರು ಅನ್ನೋದಕ್ಕಿಂತ ಏನು ಗೊತ್ತತನ, ನಿನ್ನ ಕಡೆ ಏನೈತಲ್ಲ, ನಿಮ್ಮ ಕಡೆ ಕತ್ತಿ ದುಡಿಮೆ ಮಾಡಿಸ್ಕೊಂಡು ಆರಾಮ್ ಕುಂದಿರ್ತಿದ್ರಲ್ಲ, ಈಗ ಆ ಟೈಮ್ ನಿನಗೆ ತಂದಾನ್ ದೇವ್ರೇನ. ಈಗ ನೀನು ನಮ್ಮ ಮನೆಗೆ ಅತಿಥಿ, ಆಕಿ ಮನೆ ಸೊಸಿ ಏನ ಮಾಡ್ಲಿಕ್ಕೆ ಹಾರೇ ಆರಾಮ್ ನೀನು ಕುಂತು ನೋಡು ಏನ. ಈ ಅವಕಾಶ ನೀ ಕಳ್ಕೊಕ್ ಹೋಗ್ಬೇಡ ಏನ. ಒಂದು ಕೆಲಸ ಮಾಡ್ತಾನಂತ, ಅಣ್ಣಾಗ ನೀ ಫೋನ್ ಹಚ್ಚು. ಅಯ್ಯವ್ವ, ನೀನ ಮಾತಾಡಿ ಹೇಳ್ದೆ ಅಣ್ಣಗ 4 ದಿವ್ಸ ಇರುವಳಾಕಂತಂದು. ಮೊದಲ ಅವ್ರ ಫೋನ್ ಹಚ್ಚಕ್ಕಿಂತ ಮುಂಚೆ ನೀವ ಫೋನ್ ಹಚ್ಚಿ ಹೇಳಿದ್ರಿ ಅಂತಂದ್ರೆ ಅವ್ರ ಹೆಂಗೆ ಕರ್ಯಾಕ್ ಬರ್ತಾರ? ಹೌದು ನೋಡ್ಲೆ ಸುಮವ್ವ. ಯವ್ವ, ನಿನ್ ಗಂಡಗೆ ಒಂದು ಫೋನ್ ಹಚ್ಕೊಡ, ನಾ ಮಾತಾಡ್ತೇನೆ ತಾಯಿ. ಹಲೋ ರೀ, ನಾ ನಿಧಿ ಮಾತಾಡಕತ್ತೇನಿ. ಇಲ್ರಿ, ಇಲ್ಲ, ಬರಾತಿದ್ದೆ ನಾನು. ನನ್ಗೇನ್ ಅರ್ಥ ಆಗುದಿಲ್ಲನ, ಹಂಗ ಎಲ್ಲಾರು ಕೂಡಿ ಇಲ್ಲೇ ಉಳಿದ್ರೆ ಏನ್ ಚಲೋ ಅನ್ಸಂಗಿಲ್ಲ ಅಂತಂದು. ಇಲ್ಲೇ ಅಂಟಿಯರ ಬಿಡ್ಲಿಲ್ಲ ನನ್ನ, ಇರು ಇರು ಅಂತ ಗಂಟು ಬಿದ್ರು. ಮತ್ ಸಿರಿ ಅಕ್ಕನು ನಾ ಎಲ್ಲ ಅಡ್ಗೆ ಮಾಡ್ಕೊಟ್ ಕಳಿಸ್ತೇನೆ ತಗೋ, ಇದ್ ಬಿಡ ಅಂತಂದ್ರೆ, ಮತ್ ಅತ್ತಿಯರು ಉಳಿದ್ರಲ್ಲ, ಇವ್ರ ಅಂಟಿಯರ್ ಬಾಳ್ ಚಾರ್ ಉಳ್ದ್ ಬಿಡಾಕ ತಯಾರಿಲ್ಲ ಅವ್ರು. ತಾಯಿ ತಂಗಿ, ನಾ ಹೇಳ್ತೇನೆ ತಾಯಿ ತಮ್ಮ ತಮ್ಮ ಫೋನ್ ತಮ್ಮ ರೀ. ಅವ್ರ ಅಂಟಿಯರೇನೋ ನಿಮ್ ಕೂಡ ಮಾತಾಡ್ಬೇಕಂತಂದ ಫೋನ್ ಹಚ್ಚಿಸಿದ್ರ ನನ್ನ ಕಡೆಯಿಂದ. ನಾ ಏನ್ ಹಚ್ಚಿಲ್, ಮತ್ ನೀವು ನನಗ ಆರ್ಡರ್ ಕಡ್ರಕಂತ ಬರಾಕ್ ಹೋಗ್ಬ್ಯಾಡ್ರಿ, ಹೇಳ್ತ ನೋಡಿ ನಿಮಗ. ಅವ್ರು ಮಾತಾಡ್ತಾರಂತ ನೋಡಿ ನಿಮ್ ಕೂಡ. ಹಲೋ ತಮ್ಮ, ಶಿವನ, ಆರಾಮದಿಯಪ್ಪ? ಹ್ಞೂ, ಆರಾಮದಿಯಪ್ಪ. ಅಯ್ಯಪ್ಪ, ಇಲ್ಲಡ ಇರುವಲ್ಲಾಕ್ ಬಿಡ. ನನಗೂ ಇಲ್ಲಡ, ನನ್ನ ಮಗಳದು ಕಾಲು ನೋವಾಗೈತಿ. ನನಗೆ ಇಲ್ಲಡ, ನನ್ನ ಮಗಳಂದ್ರೆ ಬ್ಯಾರೆ ಅಲ್ಲ, ನಿಧಿ ಅಂದ್ರೆ ಬ್ಯಾರೆ ಅಲ್ಪ. ಇಲ್ಲಡ, ನಮಗೆ ಭಾಳ ಮನ್ಸಿಗೆ ಬಂದಪ್ಪ ನಿನ್ ಹೆಂಡತಿ. ಯಪ್ಪ, ಇನ್ನೊಂದು 4 ದಿವ್ಸ ಇಟ್ಕೊಂಡು ಕಳಿಸ್ತೇನೆ, ಹಂಗನ ಬೇಡ ಯಪ್ಪ.
ಇಲ್ಪ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ. ಏನ ನೀ ಏನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಏನ ನಮ್ಮದ ಮನಿ, ಆಕಿಗೂ ಇತ್ತವ್ರ ಮನಿ ಇದ್ದಂಗ, ಏನ ಆಕಿನೂ ನನ್ನ ಮಗಳಿದ್ದಂಗ. ಇಟ್ಕೊಂಡ್ ಕಳಿಸ್ಲಿ ಹಂಗಾರ 4 ದಿವಸ. ಹಾ, ಆತ್ ಬಿಡಪ್ಪ ಹಂಗಾರ. ಹಾ, ಇಡ್ಲ್ಯಾಪ ಹಂಗಾರ. ಆಂಟಿ, ಆಂಟಿ, ಏನಂದ್ರಿ ಆಂಟಿ ನಮ್ಮ ಮನೆಯವರು? ಇಲ್ಲ ತಂಗಿ, ನೀನು ಹೆದರ್ಬೇಡ, ನಾ ಎಲ್ಲ ಹೇಳ ನಿನ್ನ ಗಂಡಗ ಹೇಳೇ ಬಿಟ್ಟ ಅವ. ನಿಮಗೆ ಮನಸ್ಸಿಗೆ ಸಮಾಧಾನ ಆಗೋ ಮಟ್ಟ ಇಟ್ಕೊಂಡು ಕಳ್ಸ್ರಿ, ನಂದೇನಿಲ್ಲ, ನಮ್ಮ ವೈನಿ ಎಲ್ಲ ಅಡಿಗೆ ಮಾಡ್ಕೊಡಕತ್ತಾರ ಇಲ್ಲಿ ಅಂತಂದು. ಏನ ನೀ ಇಲ್ಲಡ, ಅವ ಬೇಕಾದ ಇವ್ರು ಫೋನ್ ಹಚ್ಚಿ ಗಂಟಿ ಬಾರಿಸ್ಲಿ ಇವ್ರು, ಆಮೇಲೆ ನಿನಗೆ ಏನು ಅನ್ನೋದಿಲ್ಲ, ಸುಮ್ಮನೆ ಇದ್ದು ಬಿಡ್ ನೀ ಹೇಳ್ತಾನ. <laughs> ಪಿ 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 ಡುಮ್ ಡುಮ್, ಪಿ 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 ಡುಮ್ ಡುಮ್. ಇವತ್ತು ನಿನ್ನ ಕಾಪಾಡೋರು ಯಾರಿಲ್ಲ. ಇದರಂತ ಎಷ್ಟು ಸರಿ ಜಗಳ ಹಚ್ಚಿ ಮೋಜ್ ನೋಡಿಲ್ ನೀನು ಅಂತ ನಾನು ಪ್ರತಿ ಸರಿನೂ ನಾ ಎಲ್ಲಾನು ಏನು ಮರ್ತಿಲ್ಲ. ಸುಳ್ಳ ಪಳ್ಳ ಇಬ್ರು ಕೂಡಿ ಬೂದಿಗಡ್ರಂಗ್ ತಿಂದು ಆರಾಮಿಲ್ಲ ಅಂತ ಹೇಳಿ ಎಲ್ಲಾ ಕೂಡಿ ಲಕ್ಷ್ಮಿ ಅಕ್ಕನ್ ತಲಿ ಮ್ಯಾಗ ಹಾಕಾಕ, ಸಿರಿ ಅಕ್ಕನ್ ತಲಿ ಮ್ಯಾಗ ಹಾಕಾಕ ಎಷ್ಟು ನಾಟಕ ಮಾಡಿದ್ರಿ ನೀವು ಇಬ್ರು ಕೂಡಿ? ಡಾಕ್ಟರ್ ಕರೆಸಿ ಊರ್ ಹೊಲ್ಗೇರಾಗಿ ಮತ್ತೆ ಈಗ ನಮ್ಮ ಮತ್ತೆ ಮಗಳದು ಅಟ್ ಕಿಡ್ನಿ ಕೊಡಾಕ ಒಲ್ಲೆ ಅಂತಂದ್ರು ಮತ್ತು ಆಕಿನ ಅಪ್ಕೊಂಡು ಇಷ್ಟೆಲ್ಲ ಮಾಡಿದ್ ನಾ ಮರ್ತೇನೆ ಅಂತ ತಿಳ್ಕೊಕ್ ಹೋಗ್ಬೇಡ್ರಿ. ಏನ ಗಿಲ್ಲ ಮಾಡುದು ಕಿಡ್ಡಿ ಮಾಡುದು ನಿಮ್ಗೆ ಅಷ್ಟ ಬರುದಿಲ್ಲ, ನಮಗೂ ಬರ್ತೈತಿ. ಏನ ಬದುಕ್ರಿ, ಹೆಂಗ್ ಬದುಕ್ತೀರಿ ಹೇಳ್ರಿ. ಮಗಗ್ ಫೋನ್ ಹಚ್ಚಿ, ಮಗ ಹೇಳ್ತಾನ ಉತ್ತರ. ದೀಪಾ, ಫೋನ್ ಹಚ್ಚಿ ಹೇಳ್ತಾನ. ಏನ ಫೋನ್ ಹಚ್ಚಿ ನಾ ಮಾತಾಡ್ತಾನಂತ ಶಿವಪ್ಪನ್ ಕೂಡ. ಅದು ಹಿಂಗಾಗತ್ತೆ ತಡಿ ಬೇವ. ಹಲೋ ಶಿವಣ್ಣ, ನಾ ದೀಪಾ. ಹ್ಞೂನ್ಪ, ಆರಾಮದೇನಿ, ನೀ ಆರಾಮದಿಯಾ? ಹ್ಞೂ, ಬಂದೇ ಎಲ್ ಬಿಡಪ್ಪ. ಹ್ಞೂ, ಮದಿ ಮಾಡ್ಕೊಟ್ಟಿದ್ ಮತ್ತೇನೈತಿ, ತಂಗಿ ನೆನಪು ನಿಮ್ಗೆ ಯಾಕೆ ಆಕತಿ? ಹಾಂ, ಆಫೀಸ್ನಾಗ ಗೊತ್ತೈತಿ ತೋರ್ಪ, ಎಲ್ಲ ಗೊತ್ತೈತಿ. ಹ್ಞೂ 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 ಅವು ಮಾತಾಡ್ತಾ ಅಂತ ನೋಡಿ, ಕೊಡ್ತೇನೆ. ಹಲೋ ಶಿವಣ್ಣ, ನಾನು ಯಪ್ಪ. ಅಲ್ಪ ಅಲ್ಲ, ಬೀಗ್ರು ಇರು ಇರು ಅಂತಾರಂತಂದ್ರ ಅಲ್ಪ ನಾನು ದೀಪಾ ಹೊಸ ಮನಿ, ಆಕಿಗೂ ಇದನ್ನಾಗೋದಿಲ್ಲ ಅಂತ ನಾ ಉಳ್ದನಿ. ನಿಧಿನೂ ಉಳ್ಕೊಂಡ್ರೆ ಚಂದ ಅನ್ಸುದ್ರಲ್ಲ. ಇಲ್ಲಡ, ಬಂದು ಕರ್ಕೊಂಡು ಹೋಗ್ಬಿಡಾಕಿನ. ಏನ ಇವತ್ತ ಸಂಜಿಕ್ ಬಾ, ಬಂದು ಕರ್ಕೊಂಡು ಹೋಗಕಿನ. ಏನು? ಹೌದಾ? ಯಾವಾಗ ಫೋನ್ ಹಚ್ಚಿದ್ರು? ಅಲ್ಲ, ಅವ್ರು ಹಂಗಲ್ಲ ಹೇಳಾರ ಅವ್ರು. ಅವ್ರು ಇರಂತಂದ್ರೆ ಇಟ್ಬಿಡ್ದನೆ. ಅಲ್ಲಿ ನಿನಗೆ ಊಟದ ಪಟ್ಟದ ಪಂಚಾಯತ್ ಆಗೋದಿಲ್ಲ. ಅಲ್ಲ, ನನ್ನ ಮಾತು ಕೇಳಿ ಹೇಳ್ತಾನ ನಾನು. ಬ್ಯಾಡ ಬ್ಯಾಡ ಕರ್ಕೊಂಡು ಹೋಗಿ ಆಕಿನ ಹೇಳ್ತಾನ ನಾನು. ಹೌದಾ? ಹೌದನ? ಆತ್ ತೋರ್ಪ ಹಂಗಾರ. ಹಾ, ಹ್ಞೂ ಹ್ಞೂ ಯವ್ವ, ಏನಾತ್ ಬಿ? ಬರ್ತಾನಂತ ಅಣ್ಣ ಈಕಿನ ಕರ್ಕೊಂಡು ಹೋಗಾಕ. ಆಮೇಲೆ ಬರ್ತಾನವ ಆದಾಳ ಈಕಿ ಚಂಜಾವರಿ ಏನ ಮಾಡಾಕ ನಿಂತಾಳ ಈಕಿ ಹಡಿಬಿಟ್ಟಿ. ಈಕಿ ನನ್ನ ಕೈಗೆ ಒಬ್ಬೇಕಿ ಸಿಗವಳ ನೋಡು. ಈಕಿನ ಬೇಷಂಗ ಹರಿದು ಅಲ್ಲಿ ಪಲ್ಯ ಮಾಡ್ಬೇಕಂದ್ರ ನಿಮ್ಮ ಅತ್ತಿ ಹಿಂದ ಮುಂದ ಹಿಂದ ಮುಂದ ಮುಕ್ಕಳಾನ ಬಾಲ ಇಟ್ಕೊಂಡು ಆಕಿ ಹಿಂದ ಅಡ್ಡಾಡ್ತಾಳ.
ಆಗಲೇ ನಿಮ್ಮ ಅತ್ತಿ ಕಡೆಯಿಂದ ಫೋನ್ ಹಚ್ಚಿಸಿ ಶಿವಪ್ಪಗ ಏನ 4 ದಿವ್ಸ ಇಟ್ಕೊಂಡು ಕಳಿಸ್ತೇವಪ್ಪ ನಾವು ಅಂತ ಹೇಳಿ ಆಗ್ಲೇ ಅವ್ನಿಗೆ ಹೇಳ್ಬಿಟ್ಟಾರಂತ. ಆ ಬಾಡ್ಕೋಗ್ ಬಂದು ಕರ್ಕೊಂಡು ಹೋಗಂದ್ರ ಚಕ್ ಹೇಳ್ದವ. ಆಗಲೇ ಈಗ ಅವ್ರಿಗೆ ಫೋನ್ ಹಚ್ಚಿ ನಾ ಆಯ್ತು ತೋರಿ ಇಟ್ಕೋರಿ ಅಂತ ಹೇಳೇನಿ. ಈಗ ನಾ ಬಂದ್ರೆ ಚಂದ ಅನಸ್ತತೇನ್ ಬೇ, ನಂದು ಏನಾಕತ್ ಮರ್ಯಾದಿ, ನಾ ಬರುದಿಲ್ಲ, 4 ದಿವಸ ಇಟ್ಕೊಂಡು ಕಳಿಸ್ತಾನ ಅಂತಂದಾರ. 4 ದಿವಸ ಆಗಿನ ಬಂದು ಕರ್ಕೊಂಡು ಹೋಗ್ಕೊಂಡ್ ತಗೋ ಅಂತಂದು ಫೋನ್ ಇಡ್ಬೇಕ ಅವ. ಅವಂಗ ಮತ್ತೇನೈತಿ ಕೂಳ್ ಬರಾಕತೈತಿ. ದೊಡ್ಡ ಸಸಿ ಸೀರೆ ಅವ್ವ ಅಲ್ಲ ಅಲ್ಲ ಹಾಕಿ ಕೊಟ್ಟು ಕೊಟ್ಟು ಕಸಾಕತ್ತ ಅಂತ ಅಲ್ಲಿ ತಿನ್ನಾಕತ್ತಾನ, ಬೇಷಾಗೈತೆ ಅವಂಗ. ಆದ್ವೇ ಇನ್ನ ಮುಗಿತಿನ್ನಾಕಿ ಕೈಯಾಗ. ಇನ್ನಾಕಿ ಒಟ್ಟು ಆಕಿಗೆಲ್ಲ ಮಾಡಿದ್ದನ್ ತೀರ್ಸ್ಕೊಳಕ್ ತಯಾರಾಗ ನಿಂತಾಳ ಬೇವ ಆಕಿ. ಯವ್ವ ಯವ್ವ, ನನ್ ಬೆಂಗಳೂರಿಗೆ ಕಳಿಸ್ತೀನಿ ಅಂದು ಏನ್ ಬೇವ ಇದೆ. ಸುಮ್ಕುಂದ್ರ ಯವ್ವ, ನೀ ಯಾಕೆ ಅಳ್ತಿದಿ? ಇಲ್ಲಡ ಆಕಿನ ತಗೊಂತಾನೆ ಸುಮ್ಮನಿರ್ ಕೈ ಆಕಿಗೆ. ಎಷ್ಟಂತ ಆಕಿನ ಹಿಂಬಾಲೆ ಮುಂಬಾಲೆ ಅಡ್ಡಾಡ್ತಾವ ನಿಮ್ಮ ಅತ್ತಿ ಹಿಂಬಾಲೆ ಮುಂಬಾಲೆ ನೋಡ್ತಾನೆ. ಆಕಿನ ಕೋಲಿ ಕರ್ಕೊಂಡು ಬಂದು ದರ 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 ಎಳ್ಕೊಂಡು ಬಂದ ಆಕಿಗೆ ಇರಡ ಮೊಸಡಿ ಕೆತ್ತಂಗ್ ಕೊಟ್ನಿ ಅಂದ್ರ ಹೊಕ್ಕಾಳತ್ತಾಗ. ಏನ ನನ್ನ ಪೆನ್ಷನ್ ರೊಕ್ಕದಾಗ ಬಿದ್ದಾಡೋ ಮೂಳ ಎಂಜಲ್ಕ್ ಹಂಗ ಅದನ್ನ ಕಳ್ಸ್ರಿ ಅತ್ಯಾರ, ಇದನ್ನ ಕಳ್ಸ್ರಿ ಅತ್ಯಾರ ಅಂತ ನಾಟಕ ಮಾಡ್ಕೊಂಡು ಬಿದ್ದಾಡಕಿನ್ನ ಹೋಲ್ ಬಿಡಿ, ಯಾಕೆ ಆಗೋಲ್ದಾಕ ಮನ್ಯಾಗ ಬಿದ್ದಾಡ್ತತಿ, ತವ್ರ ಮನಿಗೆ ಹೋಗುದಿಲ್ಲ, ಇದಕ್ಕೆಲ್ಲ ಐತಿ ಹೋಗಾಕ ಬರಾಕ ಅಂತ ಇಲ್ಲಿ ಕರ್ಕೊಂಡು ಬಂದಿ ನೋಡು. ನಮ್ ತಲೆ ಮ್ಯಾಗ ಕಾಗಿ ಹಾರ್ಸಾಕತ್ತಾಳಾಕಿ, ಹಾರಸ್ಲೇಕಿ. ಏನ ನೀ ಸುಮ್ ಕುಂದ್ರ, ಇವ್ರಿಗೆ ಇಷ್ಟರಿಗೆ ಏನು ಉತ್ತರ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ. ನಿನ್ನ ಬೆಂಗಳೂರಿಗೆ ಕಳ್ಸೋ ಮಟ ನಾನು ಜಗ ಬಿಡುದಿಲ್ಲ. ಏನ ಸುಮ್ ಕುಂದ್ರ, ನೀ ಈಗ ಏನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಆಕಿನ ತಗೊಂತಾನೆ ಮೊದಲು ಕೈ, ಆಮ್ಯಾಗ ಉಳ್ದವ್ರನ್ನ ಕೈ ತಗೊಂತಾನಂತ. ಅಲ್ಲ ನೀವ ನೋಡ್ರಿ, ಈಕಿ ನಮ್ಮ ವೈನಿ ಮಾಡೋದು ನಿಮಗೊಂದು ಈಟ್ರು ಚಂದ ಅನ್ಸಾಕತೈತನ. ಏಟಕ್ ಬಂದ ಆಟಕ್ ಮುಗಿಸ್ಕೊಂಡು ಹೋಗೋದು ಬಿಟ್ಟು ಎಲ್ಲ ನಮ್ಮ ಮನೆಗೆ ಬೆಂಕಿ ಹಚ್ಚಾಕತ್ತಾಳ. ಆಕಿಗೆ ತಗೊಂಡ್ ತಗೊಂಡ್ ರೋಸ್ಟ್ ಮಾಡ್ರಿ ಆಕಿನ ಎಲ್ಲಾರು ಫ್ರೆಂಡ್ಸ್. ಆಕಿಗೆ ಚೀಚಿ ಹಾಕ್ರಿ ಫ್ರೆಂಡ್ಸ್, ಆಕಿಗೆ ಮನಿ ಮುರಿಕಿರಿ ಫ್ರೆಂಡ್ಸ್. ಆಕಿಗೆ ನೀವು ಬೈಗಳಕ್ಕ ನೀವು ಮಾಡೋ ಕಮೆಂಟಿಗೆ ಹಾರ್ಟ ಹೊಡೆದು ಹೋಗಿರ್ಬೇಕ್ರಿ, ಆಕಿಗೆ ಹಾರ್ಟ್ ಅಟ್ಯಾಕ್ ಆಗ್ಬೇಕ್ರಿ. ಹಂಗ ಚೀಮಾರಿ ಗಿಡಿ ಮಾಡಿ ಫ್ರೆಂಡ್ಸ್, ಆಕಿನ ರೋಸ್ಟ್ ಮಾಡಿ ಫ್ರೆಂಡ್ಸ್, ನೀವು ಬಿಡಬೇಡ್ರಿ. ವಿಡಿಯೋ ನೋಡಿ ಸುಮ್ಮನೆ ಹಾಕೋಬೇಡ್ರಿ ಫ್ರೆಂಡ್ಸ್. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ವೈನಿನ್ ಮಾತ್ರ ಬೇಸಂಗಿಲ್ಲ, ನಮ್ಮ ಮನಿ ಬಿಟ್ಟುಕೊಟ್ಟು ಓಡಿ ಹೋಗಿರ್ಬೇಕು ಫ್ರೆಂಡ್ಸ್ ಆಕಿ. ಹಂಗ ರೋಸ್ಟ್ ಮಾಡಿ ಆಕಿನ ಎಲ್ಲಾರು ಸೇರಿ.